ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KEA ನೇಮಕಾತಿಗೆ ಸಂಬಂಧಪಟ್ಟಾಗೆ ಯಾರೆಲ್ಲ ಅಪ್ಲಿಕೇಶನ್ ಅನ್ನ ಹಾಕ್ತಾ ಇದ್ರಿ, ಸೊ ಅದರಲ್ಲಿ SD, FDA ಮೊದಲಾದ ಹುದ್ದೆಗಳಿದೆ. ಸೊ ಆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ತಾಂತ್ರಿಕ ಸಮಸ್ಯೆ ಎದುರಾಗ್ತಾ ಇತ್ತು. ಇವತ್ತು ಬೆಳಿಗ್ಗೆ ಕೂಡ ನಾನೊಂದು ವಿಡಿಯೋ ಮಾಡುವ ಮೂಲಕ ಹೇಳಿದ್ದೆ ನಿಮಗೆ, ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಡ್ತಾರೆ ಅಂಡ್ ಎಡಿಟ್ ಆಪ್ಷನ್ ಕೂಡ ಸಿಗುತ್ತೆ ಅಂತ. ಏನ್ ಸಮಸ್ಯೆ ಆಗ್ತಾ ಇತ್ತು ಪ್ರಮುಖವಾಗಿ ಅಂತಂದ್ರೆ, ಲಾಗಿನ್ ಆಗ್ತಾ ಇರಲಿಲ್ಲ ಕೆಲವ್ರದ್ದು, ಅಂದ್ರೆ ಡಿಜಿ ಲಾಕರ್ ಇಂದ. ಸೊ ಇನ್ ಕೆಲವ್ರಿಗೆ OTP ಬರ್ತಾ ಇಲ್ಲ, ಮೊದಲಾದ ಸಮಸ್ಯೆಗಳಿತ್ತು. ಅಂಡ್ ಅಲ್ಟಿಮೇಟ್ಲಿ ಎರರ್ ಅಂತ ಹೇಳಿ ಬರ್ತಿತ್ತು 404, ಅದು ನಿಮ್ಗೆ ಗೊತ್ತಿರ್ಬೋದು. ಸೊ ಅದಕ್ಕಾಗಿ ಈಗ ನೀವು ಯಾರಾದ್ರೂ ಅಪ್ಲಿಕೇಶನ್ ಹಾಕೋದಕ್ಕೆ KEA website visit ಕೊಟ್ರೆ ನಿಮ್ಗೆ ಅಲ್ಲೊಂದು ಮಾಹಿತಿ ತೋರಿಸ್ತಾ ಇದೆ. ನಾಳೆ 11 ಗಂಟೆಗೆ ಮತ್ತೆ ನಿಮ್ಗೆ ಅವಕಾಶ ಸಿಗುತ್ತೆ 11 ಗಂಟೆಯಿಂದ ಅಪ್ಲಿಕೇಶನ್ ಹಾಕೋದಕ್ಕೆ. ಬಟ್ ಅದು ಎಷ್ಟು ದಿನ ಎಕ್ಸ್ಟೆಂಡ್ ಮಾಡ್ತಾರೆ ಏನು ಅನ್ನೋದು ಕೂಡ ನಿಮಗೆ ಮಾಹಿತಿ ಶೀಘ್ರದಲ್ಲಿ ಗೊತ್ತಾಗುತ್ತೆ. ಕೊಡ್ಲೇಬೇಕಿತ್ತು. ಕಾರಣ ಏನು ಅಂತಂದ್ರೆ, ಈ ಒಂದು ನೇಮಕಾತಿ ಏನು ಈಗ ಸದ್ಯಕ್ಕಾಗಿರುವಂಥದ್ದು ಬಹಳ ದಿನಗಳ ನಂತರ, ಅಂದ್ರೆ ಈಗ ಒಳ ಮೀಸಲಾತಿ ವಿಷಯದಿಂದ ನೋಟಿಫಿಕೇಶನ್ಗಳೆಲ್ಲ ಸ್ಟಾಪ್ ಆಗಿತ್ತು. ಸೊ ಅದಾದ್ಮೇಲೆ ತುಂಬಾ ವೇಟ್ ಮಾಡಿ ಆಸ್ಪಿರೆಂಟ್ಸ್ ಪಡೆದುಕೊಂಡಂತ ಫಸ್ಟ್ ನೋಟಿಫಿಕೇಶನ್ ಇದಾಗಿರೋದ್ರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು ಅಂಡ್ ತುಂಬಾ ಜನ ಅಪ್ಲಿಕೇಶನ್ ಹಾಕ್ತಾ ಇದ್ರು. ಅಂಡ್ ಸರ್ವರ್ ಯಾವಾಗಲೂ ಬ್ಯುಸಿ ಇರ್ತಾ ಇತ್ತು. ಆಲ್ಮೋಸ್ಟ್ ಕೆಲವರು ರಾತ್ರಿ 10-11 ಗಂಟೆವರೆಗೂ ಕೂಡ ಪ್ರಯತ್ನ ಪಡ್ತಾರೆ. ಸೊ ಅದು ಸಮಸ್ಯೆ ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ KEA ನಿರ್ದೇಶಕರಾದ ಪ್ರಸನ್ನ ಕುಮಾರ್ ಸರ್ಗೂ ಕೂಡ ಹಲವಾರು ಜನ ಮನವಿಯನ್ನು ಮಾಡ್ಕೊಂಡಿದ್ರು. ಸ್ವತಃ ಕಚೇರಿಗೆ ಹೋಗಿ ಮನವಿ ಪತ್ರಗಳನ್ನ ಕೊಟ್ಟು ದಯವಿಟ್ಟು ಈ ಒಂದು ಅಪ್ಲಿಕೇಶನ್ ಸರ್ವರ್ ಸಮಸ್ಯೆಯನ್ನು ಸರಿ ಮಾಡಿ ಅಂತ ಕೇಳಿದ್ರು. ನೋಡಿ, ಇದು ನಗರ ಪ್ರದೇಶಗಳಲ್ಲಿ ಇರುವಂತ ವ್ಯವಸ್ಥಿತವಾಗಿ ಎಲ್ಲ ಸ್ಪೆಷಲ್ ಎಲ್ಲ ಒಂದು ವ್ಯವಸ್ಥೆಗಳನ್ನ ಹೊಂದಿರುವಂತವರಿಗೆ ಸಮಸ್ಯೆ ಅನ್ಸಲ್ಲ, ಯಾಕಂದ್ರೆ ಅಪ್ಲಿಕೇಶನ್ ಈಸಿಯಾಗಿ ಹಾಕ್ತಾರೆ. ಗ್ರಾಮೀಣ ಭಾಗದಲ್ಲಿರುವಂತ ಆಸ್ಪಿರೆಂಟ್ಸ್ ಏನಿರ್ತಾರೆ ಅವರು ಹಳ್ಳಿಗಳಲ್ಲಿ, ಕೆಲವು ಹಳ್ಳಿಲಿ ಇವತ್ತು ನೋಡಿದ್ರೆ ನೆಟ್ವರ್ಕ್ ಇಶ್ಯೂ ತುಂಬಾ ಇರುತ್ತೆ. ಆ ಒಂದೇನೋ ಸಣ್ಣ ಅಪ್ಲಿಕೇಶನ್ ಫಾರ್ಮೆಟ್ ಕೂಡ ಕೆಲವೊಂದು ಡೌನ್ಲೋಡ್ ಮಾಡ್ಕೊಳಕ್ ಆಗಲ್ಲ. ಇನ್ ಕೆಲವು ಸೈಬರ್ ಸೆಂಟರ್ಗೆ ಹೋಗಿ ಕಂಪಲ್ಸರಿ ಅಪ್ಲಿಕೇಶನ್ ಹಾಕಬೇಕು. ಸೊ ಅಂಥವ್ರಿಗೆ ಖಂಡಿತವಾಗಿ ದೊಡ್ಡ ಸಮಸ್ಯೆ ಆಗುತ್ತೆ. ಅಂಡ್ ಪದೇ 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 ಹೋಗಿ ಸೈಬರ್ ಸೆಂಟರ್ಗಳಿಗೆ ಕೂತ್ಕೊಂಡು ಅಪ್ಲಿಕೇಶನ್ ಹಾಕೋದಕ್ಕಾಗಲ್ಲ. ಅದಕ್ಕೆ ಒಂದು ಬಾರಿ ಕರೆಕ್ಟಾಗಿ ಅಪ್ಲಿಕೇಶನ್ ಸಬ್ಮಿಟ್ ಆಗೋ ರೀತಿ ಅವಕಾಶ ಸಿಕ್ಕರೆ ಅವರು ಸರಿಯಾಗಿ ಅರ್ಜಿ ಹಾಕ್ತಾರೆ. ನೋಡಿ, ಈಗ UPSCಲಿ ಯಾವತ್ತೂ ಕೂಡ ಈ ರೀತಿ ಸಮಸ್ಯೆಗಳನ್ನ ನಾನು ನೋಡಿದ್ದೇ ಇಲ್ಲ. ಪ್ರತಿ ಬಾರಿ ಅಪ್ಲಿಕೇಶನ್ ಹಾಕಿದಾಗ ಕೂಡ ತುಂಬಾ ಕ್ಲೀನ್ ಅಂಡ್ ಕ್ಲಿಯರ್ ಆಗಿರುತ್ತೆ. ಆ ರೀತಿ KEA ಅವರು ಕೂಡ ಸರ್ವರ್ ಅನ್ನ ಡೆವಲಪ್ ಮಾಡ್ಕೊಳ್ಬೇಕು. ಅದೇನೇ ಟೆಕ್ನಿಕಲ್ ಇಶ್ಯೂಸ್ ಇದ್ರೂ ಸರಿ ಮಾಡ್ಕೊಳ್ಳಿ. ಅಂಡ್ ಎಲ್ಲದಕ್ಕಿಂತ ಪ್ರಮುಖವಾಗಿ ಎಡಿಟ್ ಆಪ್ಷನ್ ಅನ್ನು ನೀಡಲೇಬೇಕು. ತುಂಬಾ ಜನರು ಅರ್ಜಿಯನ್ನು ಹಾಕುವಾಗ ಮಿಸ್ಟೇಕ್ಸ್ಗಳಾಗಿದೆ ಅಂಡ್ ಸ್ವತಃ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಆಗಿ ಕೆಲವರು ಸರಿಯಾಗಿ ಮಾಹಿತಿಯನ್ನ ಫಿಲ್ ಮಾಡೋದಕ್ಕಾಗಿಲ್ಲ. ಸೊ ಹಾಗಾಗಿ ಎಡಿಟ್ ಆಪ್ಷನ್ ಕೊಡ್ಲೇಬೇಕು ಅಂಡ್ ಕೊಡ್ತಾರೆ. ಆ ಎಡಿಟ್ ಆಪ್ಷನ್ ಕೊಟ್ಟಿದ್ದಾರೆ, ಆದ್ರೂ ಕೂಡ ಅದು ಕೆಲವೊಂದು ಸರಿ ಸರಿಯಾಗಿ ವರ್ಕ್ ಆಗ್ತಿಲ್ಲ ಅಂತ ತುಂಬಾ ಜನ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ, ಕಮೆಂಟ್ ಹಾಕಿದ್ರೆ, ಸೊ ಅದಾಗುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅರ್ಜಿ ಶುಲ್ಕ ಇದು ತುಂಬಾ ಅಂದ್ರೆ ತುಂಬಾ ಹೊರೆ.
ಈಗಾಗಲೇ ಎಷ್ಟೋ ಬಾರಿ ಮನವಿ ಮಾಡ್ಕೊಂಡಾಗಿದೆ ಅರ್ಜಿ ಶುಲ್ಕವನ್ನು ಕಡಿಮೆ ಮಾಡಿ ಅಂತ. ಬಟ್ KEAದವರು ಅದಕ್ಕೆ ಸರಿಯಾಗಿ ಸ್ಪಂದಿಸಿಲ್ಲ. ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಯಾವುದೇ ಆಗಲಿ ಅದಕ್ಕೆ ಇಷ್ಟೊಂದು ಅರ್ಜಿ ಶುಲ್ಕವನ್ನ ಇಡಬಾರ್ದು ಅಂತಂದು, ಇಲ್ಲ ಅರ್ಜಿ ಶುಲ್ಕ ತೆಗೆದುಕೊಂಡಿದ್ದೀರಾ ಅದಕ್ಕೆ ತಕ್ಕನಾಗಿ ವೆಬ್ಸೈಟ್ ಅನ್ನು ಸರಿಯಾಗಿ ನಿರ್ವಹಿಸಿ. ನಾವು KEA ಮೇಲೆ ಯಾವುದೇ ಕಂಪ್ಲೇಂಟ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ನೇಮಕಾತಿ ವಿಷಯದಲ್ಲಿ ತುಂಬಾ ಕ್ಲಿಯರ್ ಆಗಿ ಪಾರದರ್ಶಕವಾಗಿರುವಂತಹ ನೇಮಕಾತಿ ಪ್ರಾಧಿಕಾರ ನಮ್ಮ ರಾಜ್ಯದಲ್ಲಿ ಅದು KEA ಮಾತ್ರ. ಹಂಗಾಗಿ ನಾವು ಹೆಚ್ಚಿನ ವಿಷಯಗಳನ್ನ ಏನೂ ಕೂಡ ಅವ್ರ ಮೇಲೆ ಬ್ಲೇಮ್ ಮಾಡುವಂಥದ್ದಿಲ್ಲ. ಜಸ್ಟ್ ಇದೊಂದು ರೆಕ್ರೂಟ್ಮೆಂಟ್ ವಿಷಯದಲ್ಲಿ ಅಪ್ಲಿಕೇಶನ್ ಹಾಕುವಾಗ ಆಗ್ತಾ ಇರುವಂತ ಸಮಸ್ಯೆಯನ್ನಷ್ಟೇ ನಾವು ಹೇಳ್ತಾ ಇರೋದು. ಎಲ್ಲದಕ್ಕಿಂತ ಹೆಚ್ಚಾಗಿ KEA ನಿರ್ದೇಶಕರಾದ ಪ್ರಸನ್ನ ಕುಮಾರ್ ಸರ್ ತುಂಬಾ ಆಕ್ಟಿವ್ ಇದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳ ಮನವಿಯನ್ನ ಅವರು ಹೇಳುವಂತ ಮಾತುಗಳನ್ನ ಆಲಿಸ್ತಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾ, ಎಸ್ಪೆಷಲಿ ಯೂಟ್ಯೂಬ್ ಆಗಿರ್ಬೋದು ಅಂಡ್ ಟ್ವಿಟರ್ ಅಲ್ಲಿ ಕೂಡ, ಎಕ್ಸ್ ಖಾತೆಯಲ್ಲಿ ಕೂಡ ಕಂಪ್ಲೀಟ್ ಆಗಿ ಆಕ್ಟಿವ್ ಇದೆ. ಪ್ರತಿಯೊಂದನ್ನು ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಾರೆ. ಅಂಡ್ ಎಲ್ಲದಕ್ಕಿಂತ ಪ್ರಮುಖವಾಗಿ ನಮ್ಮ OMRಗಳನ್ನ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡುವಂಥದ್ದು, ಪರೀಕ್ಷಾ ಕೇಂದ್ರಗಳ ಆಯ್ಕೆ ಎಲ್ಲವೂ ಚೆನ್ನಾಗಿದೆ. ಇದೊಂದು ವಿಷಯದಲ್ಲಿ ಸ್ವಲ್ಪ ಇನ್ನಷ್ಟು ಉನ್ನತ ಗುಣಮಟ್ಟದ ಟೆಕ್ನಿಕಲ್ ಟೀಮನ್ನು ಮಾಡಿಕೊಂಡು ಅಥವಾ ಸರಿಯಾಗಿ ನಿರ್ವಹಣೆ ಮಾಡಿಬಿಟ್ರೆ ಯಾವ ಸಮಸ್ಯೆ ಕೂಡ ಇರಲ್ಲ. ಅಂಡ್ ನಾಳೆ 11 ಗಂಟೆ ಮೇಲ್ಪಟ್ಟು ಮತ್ತೆ ನೀವು ಅರ್ಜಿಯನ್ನು ಹಾಕ್ಬೋದು. ಇವತ್ತು ಕೆಲವರು ತುಂಬಾ ಜನ ಗಾಬರಿ ಆಗ್ಬಿಟ್ಟಿದೆ, ಲಾಸ್ಟ್ ಡೇಟ್ ಇದೆ, ಸೊ ನಮಗೆ ಇನ್ನೇನು ಮುಗೀತು ಅಂತ ಗಾಬರಿ ಎಷ್ಟೋ ಜನ ಹೆಂಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ ಅನ್ಕೊಳ್ತೀನಿ, ಗೊತ್ತಿಲ್ಲ. ದಯವಿಟ್ಟು ನಿರೀಕ್ಷಿಸಿ, ನಾಳೆ ನಿಮಗೆ ಅವಕಾಶ ಸಿಗುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಈ ಪರೀಕ್ಷೆ ವಿಷಯದಲ್ಲಿ ಇನ್ನೊಂದು ಹೇಳ್ತೀನಿ ಮಾಹಿತಿ, ಒಂದು ಚಿಕ್ಕ ಇನ್ಫಾರ್ಮೇಶನ್ ನನಗೆ ಇವಾಗ ಸಂಜೆ ಗೊತ್ತಾಗಿರುವಂಥದ್ದು. ಈಗ ಸರ್ಕಾರ ಅಲೆಮಾರಿ ಸಮುದಾಯಕ್ಕೆ 1% ರಿಸರ್ವೇಶನ್ ಅನ್ನು ಕೊಡೋದಕ್ಕೀಗ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಸೊ ಅದರಿಂದ ಈ ರೆಕ್ರೂಟ್ಮೆಂಟ್ಗೆ ಸ್ವಲ್ಪ ಮಟ್ಟದಲ್ಲಿ ಒಂದು ಸಣ್ಣ ಬದಲಾವಣೆ ಏನಾದರೂ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಅದು ಇನ್ನೂ ಖಚಿತತೆ ಇಲ್ಲ, 100% ಶೋರ್ ಅಲ್ಲ. ಸೊ ನೋಡೋಣ, ಅದನ್ನ ಅದೇನೋ ಹಂಗೆ ಆಗಬಹುದು ಅನ್ನೋದನ್ನ ಡಿಸ್ಕಸ್ ಮಾಡಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಪಡೆದು ನಿಮಗೆ ಪಾಸಿಬಲ್ ಆದ್ರೆ ತಿಳಿಸ್ತೀನಿ. ಅದಾದ್ರೆ ಮತ್ತಷ್ಟು ಅವಕಾಶಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಒಟ್ಟಾರೆಯಾಗಿ KEA ನೇಮಕಾತಿ ವಿಚಾರದಲ್ಲಿ ಏನೇ ಗೊಂದಲ ಇದ್ರೂ ಅದನ್ನ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.